ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ನಾಗಮಂಗಲ ಪಟ್ಟಣದ ಶಿಲ್ಪಕಲಾರತ್ನ ಪ್ರಶಸ್ತಿ ವಿಜೇತರಾದ ಶಿಲ್ಪಿ ಕೃಷ್ಣಾಚಾರ್ ಅವರು ತಲತಲಾಂತರದಿಂದ ಶಿಲ್ಪಕಲೆಯಲ್ಲಿ ತೊಡಗಿಸಿಕೊಂಡು ಬಂದಿದ್ದಾರೆ. ಇವರು ಚಿನ್ನ, ಬೆಳ್ಳಿ, ತಾಮ್ರ, ಪಂಚಲೋಹದ ವಿಗ್ರಹಗಳು, ಕವಚಗಳು, ಆಭರಣ ಮತ್ತು ಕಲ್ಲಿನ ವಿಗ್ರಹಗಳನ್ನು ಮಾಡುತ್ತಾ ಬಂದಿದ್ದಾರೆ. ಕೃಷ್ಣಾಚಾರ್ ಅವರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಜಕಣಾಚಾರ್ ಪ್ರಶಸ್ತಿ ಆಯ್ಕೆ ಸಮಿತಿಗೆ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರ ಕೈಯಲ್ಲಿ ಮೂಡಿಬಂದಿರುವ ವಿಗ್ರಹಗಳು ರಾಜ್ಯದ ನಾನಾ ಭಾಗಗಳಲ್ಲಿ ಪೂಜೆಯನ್ನು ಸ್ವೀಕರಿಸುತ್ತಾ ಬಂದಿವೆ.
ಕೃಷ್ಣಾಚಾರ್ಯ ಅವರು ನಮಸ್ತೆ.
ನಮಸ್ಕಾರ ಸ್ವಾಮಿ.
ತಾವು ವಿಗ್ರಹಗಳ ಕೆತ್ತನೆ ಎಲ್ಲವನ್ನು ಕೂಡ ಮಾಡ್ತೀರಾ, ಪ್ರಭಾವಳಿ ಎಲ್ಲ ಹಿತ್ತಾಳೆ ಕೆಲಸಗಳನ್ನೆಲ್ಲವನ್ನು ಕೂಡ ಮಾಡ್ತೀರಾ ತಾವು.
ಹೌದು
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಈ ಕಲೆ ಹೇಗೆ ನಿಮಗೆ ಬಂತು?
ಸ್ವಾಮಿ, ಇದು ನಮ್ಮ ತಾತ ಮಾಡ್ತಿರ್ಲಿಲ್ಲ, ನಮ್ಮ ತಾತ ಅವ್ರ ತಂದೆ ಕೆಲಸ ಮಾಡ್ತಿದ್ರು. ಅದು ನಮ್ಮ ತಾತನ ತಲೆಗೆ ನಿಂತಿತ್ತು. ನಮ್ಮ ತಂದೆಯವರು ಸುಮಾರು ಕೆಲಸ ಮಾಡಿ ಅರಮನೆಯಲ್ಲಿ ಪ್ರಶಸ್ತಿಗಳೆಲ್ಲ ಬಂದವ್ರೆ. ಗುಂಡೂರಾವ್ ಕಾಲದಲ್ಲಿ ಅವ್ರಿಗೂ ರಾಜ್ಯ ಪ್ರಶಸ್ತಿ ಎಲ್ಲ ಬಂದಿದೆ. ಅವರಿಂದ ನಾವು ಕಲ್ತ್ಕೊಂಡು ನಾವು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಲಿ ಕೆಲಸಕ್ಕೆ ಕುಂತಿದ್ದೀವಿ. ಅಲ್ಲಿಂದ ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಮ್ಮ ತಂದೆಯವರು ನಿಧನವಾದರು. ನಮ್ಮ ಜ ನಮ್ಮ ಅಣ್ಣನ ಜೊತೆಲಿ ಕೆಲಸ ಮಾಡ್ದೋ, ಲಕ್ಷ್ಮೀನಾರಾಯಣಾಚಾರ್ಯ ಜೊತೆಲಿ, ಅವ್ರ ಜೊತೆಲಿ ಒಂದು ಹತ್ತು ವರ್ಷ ಕೆಲಸ ಮಾಡ್ದೋ. ಅಲ್ಲಿಂದ ಹಂಗೆ ಕಂಟಿನ್ಯೂ ಮಾಡಿ ಈಗ ನಮ್ಮ ಮಕ್ಕಳು ಸಹಿತ ನನ್ನ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಹದ್ದಿನ ಕಲ್ಲಲ್ಲಿ ಬೆಳ್ಳಿ ರಥ ಮಾಡ್ತಾಯಿದ್ದೀವಿ. ಬೆಳ್ಳಿ ರಥ ಅಂದರೆ ನಾನು ನಾನ್ನೂರು ಕೆ ಜಿ ಬೆಳ್ಳಿ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿಂದ ಬಂದು ಜಾರ್ಖಂಡಿಗೆ ಮಾಡಿದ್ದೀವಿ, ಇದು ಬಾಂಬೆಗೆ ಮಾಡಿದ್ದೀವಿ. ಯಡಿ ಸಿದ್ಧಲಿಂಗೇಶ್ವರ ನಮ್ಮ ತಂದೆಯವ್ರ ಜೊತೆಲಿ ನಾವು ಕೆಲಸ ಸೇರಿ ಮಾಡಿದ್ದೀವಿ. ಅಲ್ಲ ಅರಮನೆ ಮೈಸೂರು ಅರಮನೆಯಲ್ಲಿ ಕೆಲಸ ಮಾಡಿದ್ದೀವಿ. ಹಾಸನ ಚಾಮುಂಡೇಶ್ವರಿ ದೇವಸ್ಥಾನ ಪ ಪೊಲೀಸ್ ಕ್ವಾರ್ಟರ್ಸು ಅಲ್ಲೂ ಸಹ ನಮ್ಮದೇ. ಹಾಸನ ಶಂಕರ ಮಠ ಅಲ್ಲೂ ಸಹಿತ ಕೆಲಸ ಮಾಡಿಕೊಟ್ಟಿದ್ವಿ. ಕುಣಿಗಲ್ ಪಕ್ಕ ರಂಗನಾಥ ಸ್ವಾಮಿ ಇದೆ, ಅನಂತ ಸೈನ್ಯ ಅಂತ. ಅನಂತ ಸೈನ್ಯದಲ್ಲಿ ಬೆಳ್ಳಿ ಐಟಮ್ಸ್ ಎಲ್ಲ ಫುಲ್ಲು ನಾವೇ ಮಾಡಿಕೊಟ್ಟಿದ್ದೀವಿ, ಅವೆಲ್ಲ ಮಾಡಿದ್ದೀವಿ. ಸುಮಾರು ಅನೇಕ ಪ್ರಶಸ್ತಿಗಳು, ಅನೇಕ ಅನೇಕ ಸನ್ಮಾನಗಳು ಸುಮಾರು ಬಂದಿದೆ ನಮಗೆ. ಅದರಿಂದ ಅದೇ ಥರ ಕೆಲಸ ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ವಿ. ಮಾಗಡಿಯಲ್ಲಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಈಗ ವಿಗ್ರಹವನ್ನು ಹೊಸದಾಗಿ ತಯಾರು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಅದೇ ರೀತಿ ನಮಗೆ ಸುಮಾರು ಕೆಲಸಗಳು ಬರ್ತಾಯಿದೆ, ಕೈ ತುಂಬ ಕೆಲಸ ನಡೀತಾ ಇದೆ. ಅದರಿಂದ ನಾವು ಇದೇ ಕೆಲಸ ನಂಬ್ಕೊಂಡು ಬಂದಿದ್ದೀವಿ. ದೇವರು ನಮಗೆ ಸುಖವಾಗಿ ಆನಂದವಾಗಿ ಎಲ್ಲ ರೀತಿಯಲ್ಲೂ ಭಗವಂತ ನಮಗೆ ಚೆನ್ನಾಗಿಟ್ಟಿದ್ದಾನೆ. ಈ ಕೆಲಸ ನಂಬ್ಕೊಂಡು ಬಂದಿದ್ದೀವಿ. ನಮ್ಮ ಮಕ್ಕಳು ಇಬ್ಬರೂ ಸಹಿತ ಇದೇ ಕೆಲಸ ಮಾಡ್ತಾಯಿದ್ದಾರೆ. Manjunath, N G Manjunath, N G Vijay Kumar ಅಂತ ಅವರು ಇದೇ ಕೆಲಸ ಮಾಡ್ತಾಯಿದ್ದೀವಿ.
ವಿಶೇಷವಾಗಿ ಅಂತಂದರೆ ಏನು ಹೇಳ್ತೀರಾ ಇದರಲ್ಲಿ? ಈ ಒಂದು ವಿಚಾರದಲ್ಲಿ ವಿಶೇಷವಾಗಿ ನೀವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಅತ್ಯುತ್ತಮವಾಗಿರೋದು ತಮಗನ್ಸಿದ್ದು ಹೇಗೆ?
ಜಾರ್ಖಂಡ್ಗೂ ಸಹಿತ ಕೆಲಸ ಮಾಡಿಕೊಟ್ಟಿದ್ದೀವಿ. ಜಾರ್ಖಂಡಲ್ಲಿ ಬಾಕ್ಲವಾಡ ಮಾಡಿಕೊಟ್ಟಿದ್ವಿ. ನೂರ ಎಂಟಡಿ ಲಿಂಗ, ಆ ದೇವಸ್ಥಾನಕ್ಕೂ ಬಾಕ್ಲವಾಡ ಮಾಡಿಕೊಟ್ಟಿದ್ವಿ. ಈಗ ಬೆಳ್ಳಿ ಬೆಳ್ಳಿ ರಥ ಮಾಡ್ತಾಯಿದ್ವಿ, ನಾನ್ನೂರು ಕೆ ಜಿ ಬೆಳ್ಳಿ ರಥ. ಅದೇ ವಿಶೇಷವಾಗಿ ನಮಗೆ ನಮ್ಮ ತಂದೆ ಕಾಲದ ಮಾಡಿಲ್ಲ. ಇವಾಗ ನಾವು ನಮ್ಮ ಮಗ ಎಲ್ಲ ಸೇರ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇನ್ನು ಕೆಲಸ ಮುಗ್ದಿಲ್ಲ, ಅದು ಈ ಕೆಲಸ ಮಾಡ್ತಾಯಿದ್ವಿ.
ನಾಗರಾಜ್ ಅವರೇ, ನಿಮ್ಮ ಈ ಒಂದು ಕೆಲಸ ಯಶಸ್ವಿಯಾಗಲಿ, ಆಗ ಭಗ ಆ ಭಗವಂತ ಇನ್ನೂ ಹೆಚ್ಚಿನದಾಗಿ ಕೆಲಸಗಳನ್ನು ಕೊಡಲಿ ಅಂತ ನಮ್ಮ ಆಶಯ.
ಸರಿ, ನಮಸ್ಕಾರ.
ಧನ್ಯವಾದ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.